ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Varshini ambiga. ನಾನಿವತ್ತು ಮೂವಿ ರಿವ್ಯೂ ಕೊಡೋಣ ಅಂತ ಅನ್ಕೊಂಡಿದೀನಿ. ಯಾವ ಮೂವಿ ಅಂತ ಗೆಸ್ ಮಾಡ್ತಾ ಇದ್ದೀರಾ? ನಾನ್ ಇವಳ ಅಭಿಮಾನಿ ಕನ್ನಡ ನ್ಯೂ ಮೂವಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಮ್ಮ ಅಪ್ಪು ಸರ್ ಆಸೆನ ಇದರಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಏನಪ್ಪಾ ಆಸೆ ಅಂತಂದ್ರೆ, ನೀವು ನೋಡಿರ್ತೀರಾ ಕನ್ನಡದ ಕೋಟ್ಯಾಧಿಪತಿ, ಎಲ್ಲರೂ ನೋಡಿರ್ತೀರಾ. ಸೊ ಆ ಕನ್ನಡದ ಕೋಟ್ಯಾಧಿಪತಿಯಲ್ಲಿ ಒಂದು ಹುಡುಗನ ಎತ್ಕೊಂಡ್ಬಿಟ್ಟು ಆ ಹುಡುಗನಿಗೆ ಕಿವಿ ಕೇಳಲ್ಲ, ಮಾತು ಬರಲ್ಲ. ಸೊ ಅವ್ರಿಗೇನಪ್ಪಾ ಅಂತಂದ್ರೆ ಸಹಾಯ ಮಾಡಿದ್ರು ನಮ್ ಸರು. ಸೊ ಅದ್ರಲ್ಲಿ ಏನ್ ಸಹಾಯ ಮಾಡಿದ್ರು ಅವ್ರು ಇವಾಗ ಆ ಮೂವಿಯಲ್ಲಿ, ಇವಾಗ ನಾನು ಹೇಳ್ದೆ ನಿಮ್ಗೆ, ನಾನ್ ಇವಳ ಅಭಿಮಾನಿಯಲ್ಲಿ ತುಂಬಾ ಚೆನ್ನಾಗಿ ನಮ್ಮ ಅಪ್ಪು ಸರ್ ಆಸೆನ ತೋರಿಸಿದ್ದಾರೆ. ಒಂದ್ ಹುಡುಗಿಗೆ ಕಿವಿ ಅಂದ್ರೆ ಹುಟ್ತಾನೆ ಕಿವಿ ಕೇಳ್ತಿರಲ್ಲ, ಮಾತ್ ಬರಲ್ಲ, ಅಂದ್ರೆ ಕಿವಿನೇ ಕೇಳಲ್ಲ ಅಂದ್ರೆ ಆ ಹುಡುಗಿ ಮಾತಾಡಕ್ ಆಗಲ್ಲ. ಯಾಕಂದ್ರೆ ನಮ್ ವಾಯ್ಸ್ ಕೇಳಿ ಮಕ್ಳು ಏನ್ ಮಾಡ್ತವೆ, ಮಾತಾಡಕ್ ಶುರು ಮಾಡ್ತವೆ, ಹೌದಲ್ವಾ? ಸೊ ಕಿವಿನೇ ಕೇಳಿಲ್ಲ ಅಂತಂದ್ರೆ ಏನಾಗುತ್ತೆ, ನಾವು ಮಾತಾಡ್ದ ಹುಡುಗಿಗೆ ಏನ್ ಅನ್ಸುತ್ತೆ, ಎಲ್ರೂ ತರನ ನಾನಿದ್ದೀನಿ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಈ ಮೂವಿಯಲ್ಲಿ ಏನಪ್ಪಾ ಅಂದ್ರೆ ಎಷ್ಟೊಂದು ಮುಖ್ಯ ಅಂದ್ರೆ ಕಿವಿ ಎಷ್ಟೊಂದು ಮುಖ್ಯ ಅಂತ ತೋರಿಸಿದ್ದಾರೆ. ಕಣ್ಣಿಲ್ಲ ಅಂದ್ರೆ ಕಣ್ಣಿಗೆ ಏನಾದ್ರು ಆಯ್ತು ಸಡನ್ಲಿ ಅಂದಾಗ ನಾವು ಹಾಸ್ಪಿಟ್ಲಿಗೆ ಹೋಗಿ ಬರ್ತೀವಿ. ಅದೇ ಕಿವಿಗೆ ಏನಾದ್ರು ಆಯ್ತು ಅಂದ್ರೆ ಯಾರು ಕೇರ್ ಮಾಡಲ್ಲ, ಬಿಡಿ ಅಂತ ಹಿಂಗೆ ಹಿಂಗೆ ಅಲ್ಲಾಡಿಸ್ತಾರೆ, ಬಿಡ್ತಾರೆ. ಬಟ್ ಕಿವಿನೂ ಅಷ್ಟೇ ಮುಖ್ಯ ಅಂತ ತೋರಿಸಿದ್ದಾರೆ. ಆಮೇಲೆ ಇದ್ರಲ್ಲಿ ಏನಪ್ಪಾ ಅಂದ್ರೆ ಅಕ್ಷರ ಕಲಿಯೋದು ಅಂದ್ರೆ ಎಜುಕೇಶನ್ ಎಷ್ಟೊಂದು ಮುಖ್ಯ ಅಂತಾನೂ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿದೆ. ಏನಪ್ಪಾ ಅಂದ್ರೆ ಕಿವಿ ಕೇಳಲ್ಲ, ಮಾತು ಬರಲ್ಲ, ಓನ್ಲಿ ಆಕ್ಷನ್ ಇಂದ ಅಂದ್ರೆ ಲಿಪ್ ಮೂಮೆಂಟ್ ಇಂದ ಹೆಂಗ ಕಂಡಿಡಿತಾರೋ ನಾನು ಏನ್ ಮಾತಾಡ್ತಿದೀನಿ ಅಂತ ಲಿಪ್ ಮೂಮೆಂಟ್ ಇಂದ ಹುಡುಗಿ ಯಾವ್ದು ರೀತಿ ಅಂದ್ರೆ ಲಿಪ್ ರೀಡಿಂಗ್ ಅಂತ ಹೇಳ್ತಾರೆ. ಸೊ ಲಿಪ್ ರೀಡಿಂಗ್ ನ ಯಾವ ರೀತಿ ಅದ್ರಲ್ಲಿ ತೋರಿಸಿದಾರೆ ಅಂದ್ರೆ, ನಾನು ಏನು ಇವಾಗ ಮಾತಾಡ್ತಾ ಇದ್ದೀನಿ ಅಲ್ವಾ, ವಾಯ್ಸ್ ಕೇಳಿಲ್ಲ, ಮಾಮೂಲಿ ಲಿಪ್ಸ್ ನ ನೋಡಿ ನಾನು ಏನ್ ಹೇಳ್ತಿದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಅವ್ರಿಗಿರುತ್ತೆ. ಬಟ್ ಹಾಸ್ಪಿಟ್ಲಲ್ಲಿ ಅಂದ್ರೆ ಇವಾಗ ಆಪರೇಷನ್ ಮಾಡಿಸ್ಬೇಕು ಅಂತ ಅನ್ಕೊಂಡಾಗ ದುಡ್ಡಿರ್ಲಾರ್ದವ್ರ ರೀಸನ್ ತುಂಬಾ ಜನ ಇದ್ದಾರೆ, ಇಂಥವ್ರು ತುಂಬಾ ಜನ ಇದ್ದಾರೆ. ಸೊ ಅಂಥವ್ರಿಗೆಲ್ಲ ಈ ಮೂವಿ ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನನ್ನ ಹತ್ರ ಏನೂ ಇಲ್ಲ, ನಾನೇನು ಮಾಡೋಕ್ಕಾಗಲ್ಲ, ನನಗೆ ಕಿವಿ ಕೇಳಲ್ಲ, ನನಗೆ ಮಾತಾಡೋಕ್ಕಾಗಲ್ಲ ಅಂದವ್ರಿಗೆ ಈ ಮೂವಿ ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು. ಆಮೇಲೆ ಅಕ್ಷರ ಜ್ಞಾನ ಎಷ್ಟೊಂದು ಮುಖ್ಯ ಅಂತ ಕೂಡ ಇದ್ರಲ್ಲಿ ತೋರಿಸಿದ್ದಾರೆ. ಈ ಮೂವಿನ ಎಲ್ಲರೂ ಮಿಸ್ ಮಾಡದೆ ನೋಡಿ, ಏನಕ್ಕೆ ನೋಡ್ಬೇಕು. ಆಮೇಲೆ ಏನಪ್ಪಾ ಅಂದ್ರೆ ಈ ಎಲ್ಲ ಸೈಡಲ್ಲೂ ಹಳ್ಳಿ ಅಂತ ಬಂದು ಸಿಟಿ ಅಂತ ಬಂದಾಗ ಏನಾಗುತ್ತೆ, ಹೆಣ್ಮಕ್ಳು ಹುಟ್ಟಿದ್ರೆ ಸಾಕು, ಯಾಕಪ್ಪ ಹೆಣ್ಮಕ್ಳು ಹುಟ್ಟಿದ್ರು, ಅಯ್ಯಯ್ಯೋ ನನಗೆ ಹೆಣ್ಮಗು ಆಗ್ಬಿಟ್ಟಿದೆ ಅಲ್ಲ, ಗಂಡ್ಮಗು ಆಗಿದ್ರೆ ವಂಶ ಉದ್ಧಾರ ಮಾಡ್ತಾರೆ, ಹೆಣ್ಮಕ್ಳಾದ್ರೆ ಏನ್ ಮಾಡ್ತಾರೆ. ನೋಡಿ ಸ್ವಾಮಿ, ಹೆಣ್ಮಕ್ಳಿಗೆ ಇವಾಗ ಅಷ್ಟೇ ಗೌರವ ಇದೆ. ಗಂಡ ಏನ್ ಮಾಡುತ್ತೆ, ಹೆಣ್ಣು ಕೂಡ ಅದೇ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಗಂಡು ಇಲ್ಲಿದ್ದೆ ಹೆಣ್ಣು ಇಲ್ಲಿ ಇಲ್ಲ, ಗಂಡು ಕೂಡ ಇಲ್ಲೇ ಇದ್ರು ಹೆಣ್ಣು ಕೂಡ ಇಲ್ಲೇ ಇದೆ. ಸಮಾನತೆ ನೋಡಿ. ಹೆಣ್ಮಕ್ಳು ಹುಟ್ಟಿದ ತಕ್ಷಣ ಅಯ್ಯೋ ಅಂತ ತಲೆ ಹಿಡ್ಕೋಬೇಡಿ, ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋದು ಕಲೀರಿ. ನೀವು ಕೂಡ ಏನಪ್ಪಾ ಅಂದ್ರೆ ಒಂದು ಹೆಣ್ಣಿನಿಂದನೇ ಬಂದಿರೋದು, ಹೆಣ್ಣಿಗೆ ಗೌರವ ಕೊಡೋದು ಕಲೀರಿ. ಯಾಕಂತಂದ್ರೆ ಮೂವಿಯಲ್ಲಿ ಹೆಣ್ಣಿಗೆ ಎಷ್ಟೊಂದು ಗೌರವ ಕೊಡ್ಬೇಕು, ಹೆಣ್ಣಿಗೆ ಎಷ್ಟೊಂದು ಮುಖ್ಯ ಹೆಣ್ಣು ಜಗತ್ತಿಗೆ ಅನ್ನೋದು ಕೂಡ ತೋರಿಸಿದ್ದಾರೆ. ಎಲ್ಲರೂ ಮಿಸ್ ಮಾಡದೆ ಈ ಮೂವಿನ ನೋಡಿ. ಆಮೇಲೆ ಆಕ್ಟಿಂಗ್ ಅಂತ ಬಂದಾಗ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಯಾರಪ್ಪ ಅಂತಂದ್ರೆ ಅದರಲ್ಲಿ ಮೂಕ ಪಾತ್ರ, ಆಮೇಲೆ ಕಿವಿ ಕೇಳಾರ್ ಪಾತ್ರ ಮಾಡಿದಾರಲ್ವಾ. ನಾನು ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ, ಮೂವಿ ನೋಡಿ. ಸೊ ಯಾರು ಮಿಸ್ ಮಾಡಬೇಡಿ. ಆ ಹುಡುಗಿ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದಾಳೆ. ನಿಜವಾಗ್ಲೂ ಚಿಕ್ಕ ವಯಸ್ಸಲ್ಲೇ ಇಷ್ಟೊಂದು ದೇವ್ರೇನಪ್ಪ ಅಂದ್ರೆ ಎಲ್ರಿಗೂ ಕಲೆ ಕೊಡಲ್ಲ, ಬಟ್ ಆ ಹುಡುಗಿ ಕಲೆ ಕೊಟ್ಟಿದ್ದಾಳೆ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಆ ಹುಡುಗಿ ಮಾತ್ರ ಆಕ್ಟಿಂಗ್ ಸಕ್ಕದಾಗಿ ಮಾಡಿದಾಳೆ. ನನ್ಗೆ ಒಂದು ಕ್ಷಣ ಲಾಸ್ಟ್ ಅಲ್ಲಿ ಏನಪ್ಪಾ ಅಂದ್ರೆ ಒಂದು ಕ್ಷಣ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು. ನಿಜವಾಗ್ಲೂ ತುಂಬಾ ಅಷ್ಟೊಂದು ಚೆನ್ನಾಗಿದೆ, ರೋಮಾಂಚನ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ, ಯಾರು ಕೂಡ ಮಿಸ್ ಮಾಡಬೇಡಿ. ಮೂವಿ ರಿಲೀಸ್ ಆದ ತಕ್ಷಣ ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ಆಮೇಲೆ ಖಂಡಿತವಾಗ್ಲೂ ಎಲ್ಲರೂ ಫ್ಯಾಮ್ಲಿ ಕುತ್ಕೊಂಡು ನೋಡುವಂಥ ಮೂವಿ. ಇಂಥ ಮೂವಿನ ಮಿಸ್ ಮಾಡ್ಕೊಂಡ್ರಿ ಅಂತಂದ್ರೆ ಅಯ್ಯೋ ನಾನು ಇಂಥ ಮೂವಿ ನೋಡಬೇಕು ಅಂತ ಇದು ಮಾಡ್ಕೋಬೇಡಿ. ಖಂಡಿತವಾಗ್ಲೂ ಮೂವಿ ನೋಡಿ, ಎಲ್ರಿಗೂ ಅರ್ಥ ಆಗುತ್ತೆ. ಎಲ್ಲರೂ ಒಂದು ಪಾಠ ಕಲಿತೀರಾ, ಈ ಮೂವಿಯಿಂದ ಒಂದು ಪಾಠ ಕಲಿತೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಕಲ್ತಿದ್ದೀನಿ. ಸೊ ಎಲ್ಲರೂ ಮೂವಿ ನೋಡ್ತೀರಾ ಅಂತ ಅನ್ಕೊಂಡಿದ್ದೀನಿ. Thank you so much. ಈ ರಿವ್ಯೂ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ಹೆಚ್ಚಿನ ವೀಡಿಯೋಸ್ ನಿಮಗೆ ಬೇಕು ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನೋಟಿಫಿಕೇಶನ್ ಬರಬೇಕಂದ್ರೆ ಅಲ್ಲೇ ಕಾಣಿಸ್ತಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ ಗೈಸ್. ಬಾಯ್.